ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಗೆದ್ದ ಮೇಲೆ ಡಗೌಟ್ನಲ್ಲಿ ರೋಹಿತ್ ಅಳುತ್ತಿರೋದನ್ನು ನೋಡಿ ಕೊಹ್ಲಿ ಮಾಡಿದ್ದನ್ನು ಕೇಳಿದ್ರೆ ನೀವೇ ಸಲ್ಯೂಟ್ ಮಾಡ್ತೀರಾ. India vs England second ಸೆಮಿಫೈನಲಲ್ಲಿ team India England ವಿರುದ್ಧ 68ರಿಂದ ಗೆದ್ದು ಫೈನಲ್ಗೆ ಎಂಟ್ರಿ ಕೊಟ್ಟಿತು. ಬಟ್ ಈ ಒಂದು ಪಂದ್ಯದಲ್ಲಿ ರೋಹಿತ್ ಶರ್ಮಾ ಅವರು ಕೂಡ ಅಬ್ಬರಿಸಿದರು. ಅದರ ಹಾಫ್ ಸೆಂಚುರಿಗೊಳಿಸಿ ಟೀಮ್ ಇಂಡಿಯಾಗೆ ಗೆಲುವಿಗೆ ಪ್ರಮುಖ ಕಾರಣ ಅಂತ ಹೇಳ್ಬೋದು. ಈ ಮೂಲಕ ನಮ್ಮ ಟೀಮ್ ಇಂಡಿಯಾ ಗೆದ್ದ ಮೇಲೆ ರೋಹಿತ್ ಶರ್ಮಾ ಅವರು ಕೂಡ ಇಲ್ಲಿ ಡಗೌಟ್ನಲ್ಲಿ ಕಣ್ಣೀರು ಹಾಕಿದ್ದಾರೆ. ಬಟ್ ಎಮೋಷ್ನಲ್ ಆಗಿ ಇವರು ಈ ಒಂದು ಕಣ್ಣೀರು ಹಾಕಿದ್ದಾರೆ ಅಂತ ಹೇಳ್ಬೋದು. ಇದನ್ನು ನೋಡಿ ಕೊಹ್ಲಿ ಅವರು ಕೂಡ ಅವರಿಗೆ ಈಗ ಸಮಾಧಾನ ಮಾಡಿದ್ದಾರೆ. ಇದು ಏನಪ್ಪ ಅಂದ್ರೆ ದೃಶ್ಯ ಇದೀಗ ಎಲ್ಲೆಡೆ ವೈರಲ್ ಆಗ್ತಿದೆ. ಇನ್ನು ಟೀಮ್ ಇಂಡಿಯಾ ಈ ಒಂದು ಫೈನಲ್ಗೆ ಗೆಲ್ಲುವ ಅರ್ಹತೆ ಕೂಡ ಇದೆ ಅಂತ ಹೇಳ್ಬೋದು. ಬಟ್ ಸೌತ್ ಆಫ್ರಿಕಾ ಅವ್ರದ್ದು ಗೆದ್ದರೆ ನಮ್ಮ ಟೀಮ್ ಇಂಡಿಯಾ ನೇರವಾಗಿ ಈಗ ಈ ಬಾರಿ ಚಾಂಪಿಯನ್ ಆಗಲಿದೆ. ಇದು ಸದ್ಯಕ್ಕೆ ಏನಪ್ಪ ಅಂದರೆ ರೋಹಿತ್ ಅಳುತ್ತಿರೋದನ್ನು ನೋಡಿ ಡಗೌಟ್ನಲ್ಲಿ ಕೊಹ್ಲಿ ಕೂಡ ಅವರಿಗೆ ಹೇಳಿದರು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾರೆ ಅಂದರೆ ಅಲ್ಲಿಯೂ ಕೂಡ ಫಾಲೋ ಮಾಡಿ. Thank you.